ಸ್ನೇಹಿತರೆ, ಕಿಚ್ಚ ಸುದೀಪ್ ನಿರೂಪಣೆಯ ಬಿಗ್ಬಾಸ್ ಕನ್ನಡ ಸೀಸನ್ 10 ಶೋ ಅಂತ್ಯವಾಗಿದೆ. ಈ ಶೋ ವಿಜೇತ ಕಾರ್ತಿಕ್ ಮಹೇಶ್ ಅವರಿಗೆ ಈಗ ಕಾರ್ ಸಿಕ್ಕಿದೆಯಂತೆ. ಹೌದು, ಇಷ್ಟು ತಿಂಗಳುಗಳ ಬಳಿಕ ಕಾರ್ ಸಿಕ್ಕಿದ್ದು ಅವರು ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಕಾರ್ತಿಕ್ ಮಹೇಶ್ ಅವರು ತಾಯಿ ಜೊತೆಗೆ ಹೊಸ ಕಾರ್ನಲ್ಲಿ ಒಂದು ರೈಡ್ ಕೂಡ ಮಾಡಿದ್ದಾರೆ. ಬಿಗ್ಬಾಸ್ ಕನ್ನಡ ಸೀಸನ್ 10 ಅಂತ್ಯವಾಗಿ 7 ತಿಂಗಳು ಕಳೆದಿದೆ. ಈ ಶೋ ವಿಜೇತ್ ಕಾರ್ತಿಕ್ ಅವರಿಗೆ 50 ಲಕ್ಷ ರೂಪಾಯಿ ಹಣ, ಕಾರ್ ಕೂಡ ಬಹುಮಾನವಾಗಿ ಸಿಗಲಿದೆ ಎಂದು ಘೋಷಣೆಯಾಗಿತ್ತು. ಹಣ ಸಿಕ್ಕಿತ್ತಾದರೂ ಕೂಡ ಕಾರ್ ಸಿಕ್ಕಿರಲಿಲ್ಲ. ಈಗ ಅವರಿಗೆ ಕಾರ್ ಸಿಕ್ಕಿದೆಯಂತೆ. ಹೌದು, ಬಿಗ್ ಬಾಸ್ ಕಾರ್ ಅಂತೂ ಬಂತು ಎಂದು ಕಾರ್ತಿಕ್ ಮಹೇಶ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿಕೊಂಡಿದ್ದಾರೆ. ಒಂದಷ್ಟು ಪ್ರಕ್ರಿಯೆಗಳು ಇರುವುದಕ್ಕೆ ಈ ಕಾರ್ ಸಿಗೋದು ತಡ ಆಯಿತು. ಈ ಹಿಂದಿನ ಸೀಸನ್ಗಳ ವಿಜೇತರಿಗೂ ಕೂಡ ತಡವಾಗಿ ಕಾರ್ ಸಿಕ್ಕಿತ್ತು. ಅಂದಹಾಗೆ ಮಾರುತಿ ಬ್ರೀಜಾ ಕಾರ್ ಇದಾಗಿದ್ದು ಇದಕ್ಕೆ 10ರಿಂದ 12 ಲಕ್ಷ ರೂಪಾಯಿ ಇದೆ ಎನ್ನಲಾಗ್ತಾ ಇದೆ. ಬಿಗ್ ಬಾಸ್ ಶೋನಲ್ಲಿ ಕಾರ್ತಿಕ್ ಮಹೇಶ್ ಅವರಿಗೆ ದೊಡ್ಡ ಅಭಿಮಾನಿ ಬಳಗವಿತ್ತು. ವಿನಯ್ ಗೌಡ, ಸಂಗೀತ ಶೃಂಗೇರಿ, ಡ್ರೋನ್ ಪ್ರತಾಪ್, ಕಾರ್ತಿಕ್ ಮಹೇಶ್ ಮಧ್ಯೆ ಯಾರು ವಿಜೇತರಾಗ್ತಾರೆ ಎಂಬ ಕುತೂಹಲ ಜೋರಾಗಿತ್ತು. ಕೊನೆಗೂ ಕಾರ್ತಿಕ್ ಮಹೇಶ್ ಅವರು ಶೋ ಗೆದ್ರು. ಇನ್ನು ಶೋನಿಂದ ಸಿಕ್ಕ ಹಣದಿಂದ ಏನು ಮಾಡುತ್ತೀರಿ ಎಂದು ಪ್ರಶ್ನೆ ಬಂದಾಗ ಅವರು ಸ್ವಂತ ಮನೆ ಇಲ್ಲ, ಮನೆ ಖರೀದಿ ಮಾಡುವೆ ಎಂದು ಕಾರ್ತಿಕ್ ಮಹೇಶ್ ಅವರು ಹೇಳಿದರು. ಬಿಗ್ ಬಾಸ್ ಶೋ ಮುಕ್ತಾಯವಾಗಿ ಕೆಲ ತಿಂಗಳುಗಳ ಬಳಿಕ ಈ ಬಗ್ಗೆ ಪ್ರಶ್ನೆ ಮಾಡಿದಾಗ ಅವರು ಬಿಗ್ ಬಾಸ್ ಶೋನಿಂದ ಸಿಕ್ಕ ಹಣದಿಂದ ಮಾತ್ರ ಬೆಂಗಳೂರಿನಲ್ಲಿ ಮನೆ ಬರೋದಿಲ್ಲ, ಅದಕ್ಕೆ ನಾನು ಒಂದಷ್ಟು ಹಣ ಸೇರಿಸಬೇಕು, ಆ ಸಮಯ ಬಂದಾಗ ಮನೆ ತೆಗೆದುಕೊಳ್ಳುವೆ ಎಂದು ಹೇಳಿದ್ದರು. ಇನ್ನು ಕಾರ್ತಿಕ್ ಮಹೇಶ್ ಅವರು ಬಿಗ್ ಬಾಸ್ ಶೋ ನಂತರ ಸಹ ಸ್ಪರ್ಧಿಗಳ ಬರ್ತ್ಡೇ ಪಾರ್ಟಿ, ಹೋಟೆಲ್ ಅಥವಾ ಇನ್ನಿತರ ಉದ್ಯಮಗಳ ಉದ್ಘಾಟನೆ, ಸಿನಿಮಾ ಪ್ರೀಮಿಯರ್ ಶೋಗಳಲ್ಲಿ ಭಾಗಿಯಾಗಿದ್ದನ್ನ ನಾವು ನೋಡಬಹುದಾಗಿದೆ. ಇನ್ನು ಈ ಶೋ ನಂತರ ಅವರಿಗೆ 15 ಸಿನಿಮಾ ಆಫರ್ ಬಂದರೂ ಕೂಡ ಅವರು ಅದನ್ನೆಲ್ಲ ತಿರಸ್ಕಾರ ಮಾಡಿ ರಾಮರಸ ಎನ್ನುವ ಸಿನಿಮಾ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.